ಹಲೋ,
ನಮಸ್ತೆ.
ನಮಸ್ತೆ. ಗುರುಜಿಯವ್ರ ಜೊತೆ ಮಾತಾಡ್ಬೇಕಿತ್ತಲ್ಲ.
ಹೇಳಪ್ಪ, ನಾನೇ ಮಾತಾಡೋದು.
ನೀವು ಲೈವ್ ಇದ್ದಿಲ್ಲ ಗುರುಜಿ ಈಗ?
ಎಸ್, ಲೈವಲ್ಲಿ ಇದ್ದೀನಿ, ಎಲ್ಲರೂ ಕೇಳಿಸ್ಕೊಳ್ತಾ ಇದ್ದಾರೆ.
ಹಾ, ಓಕೆ ಗುರುಗಳೇ. ನಾನು ವೆಂಕಟೇಶ್ ಅಂದ್ಬಿಟ್ಟು ಮೈಸೂರಿಂದ ಮಾತಾಡ್ತೀನಿ.
ವೆಂಕಟೇಶ್, ಎಷ್ಟು ವಯಸ್ಸು ವೆಂಕಟೇಶ್?
ನನಗೆ 44.
44. ಏನು ಕೆಲಸ ಮಾಡೋದು?
ಆಕ್ಚುಲಿ ನಾನು ಮೈಸೂರಲ್ಲಿ ರಿಯಲ್ ಎಸ್ಟೇಟು ಮತ್ತೆ ರೇಸ್ ಹಾರ್ಸಿಂಗ್ ಇದೆ ಗೊತ್ತಲ್ವ ನಿಮ್ಗೆ ಸರ್?
ಹೌದು ಹೌದು ಹೌದು.
ರೇಸ್ ಹಾರ್ಸ್ ಗುರುಜಿ. ಹೌದು, ಮತ್ತೆ ರಿಯಲ್ ಎಸ್ಟೇಟು ಮತ್ತೆ ಫೈನಾನ್ಸು,
ಓಕೆ,
ಮತ್ತೆ ನಂದೇ ಒಂದು ಟಿವಿ ಚಾನಲ್ ಇದೆ, ರೀಜನಲ್ ಚಾನಲ್ ಮೈಸೂರಲ್ಲಿ, ಇಂಡಿಯನ್ ಟಿವಿ ಅಂತ, ಮೈಸೂರು, ಮಂಡ್ಯ, ಹಾಸನ, ಕೂರ್ಗು, ಚಾಮರಾಜನಗರದಲ್ಲಿ ಬರುತ್ತೆ.
ಶಭಾಷ್, ವೆರಿ ಗುಡ್. ಓಕೆ. ಹ್ಞೂ ಹ್ಞೂ
ಸೊ ನನಗೆ ನಾನು ನಿಮ್ಮದನ್ನ Follow ಮಾಡ್ತಾ ಇದ್ದೀನಿ. ನೀವು ಇದನ್ನೆಲ್ಲ ಹೇಳೋದನ್ನ ನಾನು ನೋಡ್ತಾ ಇದ್ದೀನಿ.
ಒಳ್ಳೇದು ಒಳ್ಳೇದು ಮಿತ್ರ.
ಮತ್ತೆ ನಾನು ನಂದನ್ನೆಲ್ಲ ನಿಮ್ದೆಲ್ಲ ಫಾರ್ವರ್ಡ್ ಮಾಡ್ತಾ ಇದ್ದೀನಿ, ಕೆಲವೊಂದೆಲ್ಲ ಸೇವ್ ಮಾಡಿ ಇಟ್ಟಿದ್ದೀನಿ.
ಓಕೆ, ಬಹಳ ಸಂತೋಷ.
ತುಂಬಾ ಚೆನ್ನಾಗಿದೆ ನೀವು ಹೇಳುವಂತ ಮಾತುಗಳು, ತುಂಬಾ ಅರ್ಥಗರ್ಭಿತವಾಗಿರುತ್ತೆ, ಮತ್ತೆ ತುಂಬಾ ಚೆನ್ನಾಗಿರುತ್ತೆ.
ಹೌದು ಹೌದು,
ನಮ್ಗಂತೂ ಬಹಳ ಖುಷಿ ನಿಮ್ಮ ಇದನ್ನ ನೋಡಕ್ಕೆ.
ಧನ್ಯವಾದ ಮಿತ್ರ.
ನಾನು ಫೋನ್ ಮಾಡಿದ ಉದ್ದೇಶ ಏನು ಅಂತಂದ್ರೆ, ನನ್ಗೆ ಕೆಲವು ಸಮಸ್ಯೆಗಳಿದೆ.
ಹ್ಞೂ ಹಾಂ,
ಈಗ ನಾನು ಮೊದಲೆಲ್ಲ ಹೇಳಿದೀನಿ ಸರ್, ಪರವಾಗಿಲ್ಲ, ಏನ್ ತೊಂದರೆ ಇಲ್ಲ. ಈಗ ನನ್ಗೆ ಈಗಾಗಲೇ ಆಲ್ರೆಡಿ 44 ಆಗಿರೋದ್ರಿಂದ ಸಮಸ್ಯೆ ಏನೇ ಇದ್ರೂ ಸ್ವಲ್ಪ ಸೀಕ್ರೆಟ್ ಆಗಿದ್ರೆ ಚೆನ್ನಾಗಿರೋದು, ಬಟ್ ಆದ್ರೂ ಪರವಾಗಿಲ್ಲ, ಏನ್ ತೊಂದರೆ ಇಲ್ಲ.
ಓಕೆ. ಹ್ಞೂ
ನಾನು ಸುಮಾರು ಒಂದು 24 ವರ್ಷಗಳಿಂದ ಡಿಪ್ರೆಷನ್ಗೆ ಹೋಗಿ, ತುಂಬಾ ಡಿಪ್ರೆಷನ್ಗೆ ಹೋಗಿ 20 years 21 years ಇಂದ ಟ್ಯಾಬ್ಲೆಟ್ ತಗೋತಾ ಇದ್ದೀನಿ ನಾನು.
ಓಕೆ
ಯಾವುದು ಸೈಕಿಯಾಟ್ರಿಸ್ಟ್ ಟ್ಯಾಬ್ಲೆಟ್ ತಗೋತಾ ಇದ್ದೀನಿ.
ಓಕೆ.
ನಾನೀಗ ಅದನ್ನ ಬಿಡಬಹುದಾ, ಬಿಡಕ್ಕೆ ಸಾಧ್ಯ ಇದೆಯಾ ಅಥವಾ ಅದು ಬಿಡಕ್ಕೆ ಆಗಲ್ವಾ, ಹೆಂಗೆ ಗುರುಜಿ ಅದು?
ಇಲ್ಲ, ಖಂಡಿತವಾಗ್ಲೂ ಆ ರೀತಿ ಸಡನ್ನಾಗಿ ಬಿಟ್ಟರೆ ಯಾವುದೇ ದುಶ್ಚಟಗಳನ್ನಾಗಲಿ ಅಥವಾ ಒಳ್ಳೆ ಚಟಗಳನ್ನಾಗಲಿ, ಎರಡು ರೀತಿ ಚಟಗಳು, ಒಂದು ದುಶ್ಚಟ, ಇನ್ನೊಂದು ಒಳ್ಳೆ ಚಟ, ಅದು ಎರಡನ್ನೂ ಬಿಡಕ್ಕೆ ಸಾಧ್ಯವೇ ಇಲ್ಲ.
ಹಾ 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 ಹಾ
ಮಾತ್ರೆ ನುಂಗ್ತಾ ಇದ್ರೆ ಅದನ್ನ ಏನು ಮಾಡಬಹುದು ಅಂದರೆ ನಿಧಾನವಾಗಿ ಕಡಿಮೆ ಮಾಡ್ಕೊಂಡು ಬರ್ಬೋದು. ಫಾರ್ ಎಕ್ಸಾಂಪಲ್, ಈಗ 100 mg ಇದೆ, ಅದನ್ನು ಒಂದು 80 mg ಅಥವಾ 60 mg ಆ ಥರ 10-10 mg ಕಡಿಮೆ ಮಾಡ್ಕೊಂಡು ಬರ್ಬೋದು.
ಹಾ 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 ಹಾ
ಒಂದೇ ಸಲ ಬಿಟ್ಬಿಟ್ರೆ ಅದು ದೇಹಕ್ಕೆ ಡ್ಯಾಮೇಜ್ ಮಾಡಿಬಿಡುತ್ತೆ. ಯಾಕೆಂದರೆ ಬಹಳ ನಾವು ವರ್ಷಗಳಿಂದ ತಗೊಳ್ತಾ ಇರ್ತೀರಿ ಅಥವಾ ತಿಂಗಳಿಂದಾನೇ ತಗೊಳ್ತಾ ಇದ್ರೆ ಸಡನ್ನಾಗಿ ಬಿಟ್ಬಿಟ್ರೆ ಎಡವಟ್ಟಾಗ್ಬಿಡುತ್ತೆ, ದೇಹ ಅಕ್ಸೆಪ್ಟ್ ಮಾಡಲ್ಲ.
ಹ್ಮ್ ಹ್ಮ್ ಹಾ ಹಾ
ಆದ್ರಿಂದ ಅದನ್ನು ನಿಧಾನವಾಗಿ ಬಹಳ ನಯನಾಜೂಕಿನಿಂದ ಅದನ್ನು ಬಿಡಬೇಕೇ ಹೊರತು ಸಡನ್ನಾಗಿ ಆ ರೀತಿ ಬಿಡೋ ಹಾಗೆ ಇಲ್ಲ.
ಹ್ಮ್ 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 ಮತ್ತೆ ಗುರುಜಿ
ಎರಡೂ ಕೆಟ್ಟದ್ದೇ. ಹೇಳಪ್ಪ.
ನನಗೆ ಯಾವಾಗ್ಲೂ ನೆಗೆಟಿವ್ ಥಾಟ್ಸ್ಗಳು ತುಂಬಾ ಬರ್ತಾ ಇರ್ತವೆ ಒಂದು.
ಓಕೆ
ಮತ್ತೆ ಜೀವನದಲ್ಲಿ ಹುಮ್ಮಸ್ಸು, ಜೀವನದಲ್ಲಿ ಹುಮ್ಮಸ್ಸು, ಸ್ಪಿರಿಟ್, ಮತ್ತೊಂದು ಮಗದೊಂದು ಆ ಥರದ್ದು ಯಾವುದು ನನಗೆ ಇದೇ ಆಗಲ್ಲ, ಯಾವುದು ಮನ್ಸಿಗೆ ಬರೋದೇ ಇಲ್ಲ.
ಓಕೆ
ನಾನ್ ಸರಿ ಬರೀ ಊಟ ಮಾಡಿ ಮಲಗ್ಬೇಕು, ಸುಮ್ನೆ ತಲೆನೋವು ಯಾವ್ದು ಬೇಡ ಅನ್ನೋ ತರದಲ್ಲಿ ಮನಸ್ಸಿನ ಭಾವನೆಗಳು ಯಾವಾಗ್ಲೂ ಹಂಗೆ ಬರ್ತಾನೆ ಇರುತ್ತೆ.
ಓಕೆ.
ಏನ್ ಮಾಡ್ಬೇಕು ಗುರುಜಿ ಇದಕ್ಕೆ?
ಖಂಡಿತವಾಗ್ಲೂ ಇದು ಯಾಕೆ ಅಂತಂದ್ರೆ ಒಳಗಡೆ ಏನಿದೆಯೋ ಹೊರಗಡೆ ಅದೇ ಬರೋದು. ಜೈಸಾ ಚಿಂತನ್ ವಯಸ್ಸ ಜೀವನ್ ಅಂತಾರೆ.
ಹಾ ಹಾ
ಅಂದ್ರೆ ನಾವು ಏನ್ ಯೋಚನೆ ಮಾಡ್ತೀರ ಅದೇ ನಮ್ಮ ಜೀವನ.
ಹಾ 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 ಹಾ
ಅದಕ್ಕೆ ಮೊದಲು ಒಳಗಡೆ ಸರಿ ಮಾಡಬೇಕು. ಇಲ್ಲಿ ಒಳಗಡೆ ಕಲ್ಮಶಗಳನ್ನ ಇಟ್ಕೊಂಡು ನಾವು ಹೊರಗಡೆ ಶುದ್ಧತೆಯನ್ನು ತೋರ್ಸೋದಕ್ಕೆ ಸಾಧ್ಯವೇ ಇಲ್ಲ.
ಹಾ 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 ಹಾ
ಆದ್ರಿಂದ ಒಳಗಡೆ ಯಾಕೆ ಹಂಗೆ ನೆಗೆಟಿವ್ ಬರ್ತಾ ಇದೆ, ಯಾಕೆ ಹುಮ್ಮಸ್ಸಿಲ್ಲ ಅಂತಂದ್ರೆ ವಿಚಾರಗಳೆಲ್ಲ ಆ ರೀತಿ ವಿಚಾರಗಳಿದೆ. ಅಂದ್ರೆ ಕಲ್ಮಶಗೊಂಡಿದೆ, ಅಶುದ್ಧತೆಗೊಂಡಿದೆ. ಅಲ್ಲಿ ಖಂಡಿತವಾಗ್ಲೂ ಎಲ್ಲವೂ ಕೂಡ ನಕಾರಾತ್ಮಕವಾದ ಚಿಂತನೆಗಳೇ ತುಂಬಿರೋದ್ರಿಂದ ಹೊರಗಡೆ ರಿಸಲ್ಟ್ ಕೂಡ ಅದೇ ಬರ್ತದೆ.
ಹಾ ಹಾ ಹೌದು ಗುರು.
ತಾತ್ಕಾಲಿಕವಾಗಿ ಯಾರೋ ಮೋಟಿವೇಶನ್ ಮಾಡಿದ್ರು, ಒಂದು ಒಳ್ಳೆ ಮಾತು ಹೇಳೋದು ಅಂದಾಗ ಕೇಳಿದಾಗ ಬರೀ ಕ್ಷಣಿಕಕ್ಕೋಸ್ಕರ ಅಥವಾ ನಿಮಿಷಗಳಿಗೆ ಖುಷಿ ಕೊಡ್ಬೋದು, ಮತ್ತೆ ತಿರ್ಗಾ ನಾಯಿ ಬಾಲ ಡೊಂಕೆ ಅದೇ ರೀತಿ ನಾವು ಮಂಕಾಗ್ಬಿಡ್ತೀರಿ.
ಹ್ಮ್ ಹಾ
ಇದಕ್ಕೆ ನಾವು ಯಾಕೆ ಅಂತಂದ್ರೆ ಫಸ್ಟ್ ಒಳಗಡೆ ಇರೋದು ಅದು ಹೊರಗಡೆ ಪ್ರೆಸೆಂಟೇಷನ್ ತೋರಿಸ್ತಾ ಇದೆ ಅಷ್ಟೇ.
ಹೌದು ಗುರುಗಳೇ, ಹೌದು ಹೌದು.
ನಾವು ಸಹಜವಾಗಿ ಇರುವಂಥದ್ದೇ ಬೇರೆ.
ಹಾ ಹಾ
ಪ್ರತಿಯೊಬ್ಬ ಮನುಷ್ಯನಿಗೆ ಮೂರು ಮೂರು ಮುಖಗಳಿರ್ತವೆ. ವೈಯಕ್ತಿಕವಾಗಿ ಬೇರೆ ರೀತಿ ಇರ್ತಾನೆ, ಕೌಟುಂಬಿಕವಾಗಿ ಬೇರೆ ರೀತಿ ಇರ್ತಾನೆ, ಸಾಮಾಜಿಕವಾಗಿ ಬೇರೆ ರೀತಿ ಇರ್ತಾನೆ.
ಹ್ಮ್ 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 ಹ್ಮ್
ಈ ಮೂರು ರೀತಿಯಲ್ಲೂ ಮುಖಗಳನ್ನು ಇಟ್ಕೊಂಡಿರ್ತಾನೆ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯ ಮುಖವಾಡ ಧರಿಸ್ತಾನೆ.
ಹ್ಮ್ ಹೌದು.
ಇದೆಲ್ಲದಕ್ಕೂ ಕೂಡ ಸಹಜತೆ ಅಂತ ಒಂದಿದೆ. ಸಹಜತೆ ಅಂದ್ರೆ ಸಾಮಾನ್ಯವಾಗಿ ಹೇಗಿರ್ತಾನೆ ಕೆಲವರು.
ಹ್ಮ್ ಹ್ಮ್ ಹ್ಮ್
ಇವಾಗ ನೋಡಿ, ಮನುಷ್ಯ ಯಾರೋ ರಿಲೇಟಿವ್ ಬಂದಾಗ, ಓ ಬನ್ನಿ ಬನ್ನಿ, ಚೆನ್ನಾಗಿದ್ದೀರಾ, ಬಹಳ ಸಂತೋಷ, ಹೇಗಿದ್ದಾರೆ, ಇದು ನಿಜವಾದ ಮುಖನಾ?
ಇಲ್ಲ ಇಲ್ಲ ಗುರುಗಳೇ, ಇಲ್ಲ.
ಇಲ್ಲ. ತಾತ್ಕಾಲಿಕವಾಗಿ ಬರುವಂಥವ್ರಿಗೆ ಒಂದು ಅತಿಥಿ ಸತ್ಕಾರ ಅಂತಾರೆ. ಅದರಿಂದ ಬರುವಂಥವ್ರಿಗೆ ಒಂದು ಸ್ವಲ್ಪ ಖುಷಿ ಕೊಡೋದಕ್ಕೆ. ಯಾಕೆ ಅಂದ್ರೆ ಅವ್ರು ಒಂದು 10 ನಿಮಿಷ ಇರ್ತಾರೆ, 1 ಗಂಟೆ ಇರ್ತಾರೆ, ಇಲ್ಲ ಒಂದ್ ದಿವಸ ಇರ್ತಾರೆ.
ಹೌದು
ಅದೇ ರೀತಿನೇ ಮಾತಾಡಿ ಕಳಿಸ್ಬಿಡ್ತೀನಿ. ಅದೇ ಒಂದು ವಾರ ಮನೇಲಿದ್ರೆ ಅವರು ನಮ್ಮ ನಿಜ ಸ್ವರೂಪ ಗೊತ್ತಾಗುತ್ತೆ, ಅಂದ್ರೆ ವಾಸ್ತವತೆ ಏನು ಅನ್ನೋದು ಗೊತ್ತಾಗುತ್ತೆ.
ಹೌದು
ಆ ವಾಸ್ತವತೆ ಏನಿದೆಯಲ್ಲ ಇದನ್ನ ಸಹಜ ಸ್ಥಿತಿ ಅಂತಾರೆ.
ಹೌದು, ಕರೆಕ್ಟ್.
ಸೊ ಈ ರೀತಿ ಸಹಜ ಸ್ಥಿತಿ ಮನುಷ್ಯನ ಮೇಂಟೈನ್ ಮಾಡ್ತಾನಲ್ಲ, ಇದೆಲ್ಲವೂ ಕೂಡ ಒಳಗಡೆ ಇರೋದನ್ನ ಮಾತ್ರ ಪ್ರೆಸೆಂಟೇಷನ್ ಕೊಡ್ತಾನೆ ಹೊರತು ಇನ್ ಮಿಕ್ಕಿದ್ದೆಲ್ಲ ಬರೀ ದೊಂಬರಾಟ, ಅಂದ್ರೆ ನಾಟಕೀಯತೆಯಲ್ಲಿ ಬದುಕ್ತಾನೆ ಮನುಷ್ಯ.
ಹೌದು ಗುರುಗಳೇ. ಹ್ಮ್
ಆದ್ರಿಂದ ನಾಟಕೀಯತೆ ಬೇಡ, ನಾನು ನಿಜವಾಗ್ಲೂ ಉತ್ಸಾಹಿಯಾಗಿರ್ಬೇಕು, ಎನರ್ಜೆಟಿಕ್ ಆಗಿರ್ಬೇಕು, ಪವರ್ಫುಲ್ ಆಗಿರ್ಬೇಕು ಅಂದ್ರೆ ಒಳಗಡೆ ಕೂಡ ಅದೇ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಆಗ ಮಾತ್ರನೇ ಅದು ಸಾಧ್ಯ.
ಹ್ಮ್ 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 ಹ್ಮ್
ಅದು ಎಲ್ಲಿಂದ ಬರುತ್ತೆ ಅಂತಂದ್ರೆ ಸತ್ಸಂಗದಿಂದ ಬರುತ್ತೆ, ಅಂದ್ರೆ ಜ್ಞಾನದಿಂದ ಬರುತ್ತೆ, ಅನುಭವದಿಂದ ಬರುತ್ತೆ.
ಹ್ಮ್ ಹಾ ಹ್ಮ್
ಯಾವಾಗಲೂ ನಮ್ಮ ಸುತ್ತ ಸರೌಂಡಿಂಗಲ್ಲಿ ನಾವು ಸಕಾರಾತ್ಮಕವಾಗಿ ಚಿಂತನೆ ಮಾಡೋರ್ನ, ಮೋಟಿವೇಶನ್ ಮಾಡೋರ್ನ, ಬೆನ್ತಟ್ಟೋರ್ನ, ಬೆಂಬಲಿಸೋರ್ನ, ನಮಗೆ ಒಂದಷ್ಟು ಅಭಿವೃದ್ಧಿ ಸಮೃದ್ಧಿ ಬಗ್ಗೆ ಮಾರ್ಗದರ್ಶನ ನೀಡೋರ್ನ ಸತ್ಸಂಗ ಅಂತಾರೆ.
ಹ್ಮ್ ಹ್ಮ್
ಅಂದ್ರೆ ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ನಡೆ ಕೆಸರಲ್ಲಿ ಮುಳ್ಳು ತುಳಿದಂತೆ ಸರ್ವಜ್ಞ ಅಂತ.
ಹ್ಮ್
ಈ ರೀತಿ ನಮ್ಮ ಸರೌಂಡ್ ಯಾವ ರೀತಿ ಇರುತ್ತೋ ಅದೇ ರೀತಿ ನಮ್ಮ ಮನಸ್ಥಿತಿಗಳು ಪರಿವರ್ತನೆ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಆದ್ರಿಂದ ಸರೌಂಡನ್ನು ಪಾಸಿಟಿವ್ ಇಟ್ಕೊಳ್ಳಿ, ನೆಗೆಟಿವ್ ಇಟ್ಕೊಂಬೇಡಿ.
ಹ್ಮ್ ಹ್ಮ್ ಹ್ಮ್
ಯಾರ್ಯಾರು ಬರೀ ಬಂದು ತಲೆಗೆ, ನಮ್ಮ ಕಿವಿಗೆ, ನಾನು ಸಾಕಷ್ಟು ಜನ ಸ್ವಲ್ಪ ಒರಟಾಗಿ ಮಾತಾಡ್ತೀನಿ, ನಮ್ಮ ಕಿವಿನ ಗೌರ್ಮೆಂಟ್ ಟಾಯ್ಲೆಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಎಲ್ಲರೂ. ಯಾವನೋ ಬಂದು ಹುಚ್ಚ ಇದ್ಬಿಟ್ಟು ಹೋಗ್ಬಿಡ್ತಾನೆ, <laughs> ಯಾರೋ ಬಂದು ಏನೋ ತಲೆ ಕಸ ಹಾಕ್ಬಿಟ್ಟು ಹೋಗ್ಬಿಡ್ತಾನೆ.
ಹೌದು. ಹ್ಮ್ ಹ್ಮ್ ಹೌದು ಗುರುಗಳೇ.
ಇದೇನು ಡಸ್ಟ್ಬಿನ್ನ ಇದು?
ಹ್ಮ್ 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 ಹ್ಮ್.
ಹಂಗೆ ಮಾಡೋದಕ್ಕೆ ಬಿಡಬಾರ್ದು. ಪಾಸಿಟಿವ್, ಇಲ್ಲಿ ಸಕಾರಾತ್ಮಕವಾದ ವಿಚಾರಗಳು ಬೆಳೆಯೋದಕ್ಕೆ, ಅಭಿವೃದ್ಧಿ ಆಗೋದಕ್ಕೆ, ಸಮೃದ್ಧಿ ಆಗೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ, ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಅಥವಾ ಸಮಾಜ ಸೇವೆ ಮಾಡೋದಕ್ಕೆ, ಇನ್ನೊಬ್ರಿಗೆ ಸಹಾಯ ಮಾಡೋದಕ್ಕೆ, ಮೇಲೆತ್ತೋದಕ್ಕೆ ಏನೇನು ಬೇಕು ಅದನ್ನು ನಾವು ಅಳವಡಿಸ್ಕೊಳ್ತಾ ಹೋಗ್ಬೇಕೆ ಹೊರತು ಇದು ಬಿಟ್ಟು ಬೇರೆ ಬೇರೆಯವರೆಲ್ಲ ಕಚಡಗಳನ್ನೆಲ್ಲ ತಗೊಂಬಂದು ಇದನ್ನ ಡಸ್ಟ್ಬಿನ್ ಅನ್ಕೊಂಡು ಹಾಕ್ಬಿಟ್ಟು ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಸ್ವೀಕರಿಸೋದು, ಹೆಂಗೆ ಬದುಕೋದು?
ಹ್ಮ್ ಹ್ಮ್
ಮನೇಲಿರೋ ಬಿದ್ದಿರೋ ಕಚಡನ ನೀವು ಗುಡಿಸ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ತೀರಾ, BBMP ಅವ್ರು ಬರ್ತಾರೆ ತಗೊಂಡೋಗ್ತಾರೆ. ಬಟ್ ಇಲ್ಲಿರೋದನ್ನ ಡಸ್ಟ್ಬಿನಲ್ಲಿ ಕಸನ ಹೆಂಗೆ ಹಾಕ್ತೀರಾ, ಹೇಗೆ ಹೊರಗಡೆ ಹಾಕ್ತೀರಾ?
ಹ್ಮ್ ಹ್ಮ್. ಗುರು ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು ಹೌದು.
ಹೊರಗಡೆ ಹಾಕೋದಕ್ಕಾಗೋದಿಲ್ಲ. ಇದನ್ನ ಹೊರಗಡೆ ಹಾಕೋಂಥವ್ರು ಹೇಗೆ BBMP ಕೆಲಸದವರು ಕೆಲಸ ಮಾಡ್ತಾರೆ ಪಾಪ, ಅದೇ ರೀತಿ ಯಾರು ನಿಮಗೆ ಯಾರು ಇಷ್ಟ ಆಗುತ್ತೆ, ಮಾರ್ಗದರ್ಶಕರು ಅಂತಿರ್ತಾರೆ, ಅಥವಾ ಮೆಂಟರ್ ಅಂತಿರ್ತಾರೆ, ಇಲ್ಲ ಕೋಚ್ ಅಂತಿರ್ತಾರೆ, ಸೊ ಗುರುಗಳು ಅಂತಿರ್ತಾರೆ.
ಆಗಲ್ಲ. ಹ್ಮ್ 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 ಹ್ಮ್
ಇವ್ರನ್ನ ನೀವು ಯಾರ ಮೇಲೆ ನಿಮಗೆ ನಂಬಿಕೆ ವಿಶ್ವಾಸ ಇದೆ ಅಂಥವ್ರನ್ನ ಮುಂದೆ ಗುರಿ ಹಿಂದೆ ಗುರು ಇರಲೇಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಇದು ಮಸ್ಟ್ ಅಂಡ್ should.
ಹ್ಮ್
ಅವನು ಎಜುಕೇಶನ್ ಇಲ್ಲದೆ ಆದ್ರೂ ಪರವಾಗಿಲ್ಲ, ಮುಂದೆ ಗುರಿ ಹಿಂದೆ ಗುರು ಇರಬೇಕು. ಅದಿದ್ರೆ ಜೀವನ ಅತ್ಯದ್ಭುತವಾಗಿ ಸಾಗುತ್ತೆ. ಆಗ ನಿಮಗೆ ಈ ರೀತಿ ಕಸಗಳು ಹಾಕೋದಕ್ಕೆ ಬಿಡೋದಿಲ್ಲ.
ಹ್ಮ್. ಸರಿ ಗುರುಗಳೇ. ಗುರುಗಳೇ, ಮೇಯ್ನ್ ಇನ್ನೊಂದು ಕ್ವಶನ್ ಗುರುಗಳೇ, ನನಗೆ ಎಲ್ಲ ಸಣ್ಣ ಸಣ್ಣ ವಿಚಾರದಲ್ಲೂ ಗೊಂದಲ ಜಾಸ್ತಿ, ಅದಕ್ಕೆ ಏನ್ ಮಾಡಬೇಕು ಗುರುಗಳೇ?
ಹೇಳಪ್ಪ.
ಗೊಂದಲ ಜಾಸ್ತಿ.
ಹೌದು,
ಫಾರ್ ಎಕ್ಸಾಂಪಲ್, ನಾನು ಏನೋ ಒಂದ್ ಸಣ್ಣದು ಒಂದ್ ಸಣ್ಣ ಸಣ್ಣ ವಿಚಾರದಲ್ಲೂ ಗೊಂದಲ. ಯಾವ್ದೋ ಒಂದ್ ಬಟ್ಟೆ ತರಕ್ ಹೋಗಿರ್ತೀನ ಗೊಂದಲ, ಒಂದ್ ತಿಂಡಿ ತಿನ್ನಕ್ ಹೋಗ್ತೀನ ಗೊಂದಲ, ಇದ್ ತಿನ್ಲೋ ಅದ್ ತಿನ್ಲೋ, ಇದ್ ತಿನ್ಲೋ ಅದ್ ತಿನ್ಲೋ, ಈ ಬಟ್ಟೆ ತಗೊಳ್ಳೋ ಆ ಬಟ್ಟೆ ತಗೊಳ್ಳೋ, ಈ ಶೋರೂಮ್ಗೆ ಹೋಗ್ಲೋ ಆ ಶೋರೂಮ್ಗೆ ಹೋಗ್ಲೋ, ಇಲ್ಲ ಈ ರೋಡಿಂದ ಹೋಗ್ಲೋ ಆ ರೋಡಿಂದ ಹೋಗ್ಲೋ, ಈ ತರದ ಸಣ್ಣ ಸಣ್ಣದ ವಿಚಾರಗಳಲ್ಲೂ ಗೊಂದಲ ಜಾಸ್ತಿ ಬರ್ತಾನೆ ಇರುತ್ತೆ ಯಾವಾಗ್ಲೂ.
ಎಸ್, ಹೌದು ಹೌದು
ಎನಿ ಟೈಮ್ ಗೊಂದಲ ಇರುತ್ತೆ. ನಾನು ಬರೆಯೋದ್ರಲ್ಲೂ ಅಷ್ಟೇ, ಈ ಪೆನ್ನಲ್ಲಿ ಬರೀಲೋ ಆ ಪೆನ್ನಲ್ಲಿ ಬರೀಲೋ, ಈ ಬುಕ್ಕಲ್ಲಿ ಬರೀಲೋ ಆ ಬುಕ್ಕಲ್ಲಿ ಬರೀಲೋ, ಈ ತರದ ಗೊಂದಲಗಳು ದಿನನಿತ್ಯ ಅದು ತುಂಬಾ ಕಿರಿಕಿರಿ ಕಿರಿ ಮಾಡುತ್ತೆ ಗುರುಗಳೇ.
ಹೌದು ಹೌದು.
ಅದಕ್ಕೆ ಏನ್ ಮಾಡ್ಬೇಕು ಗುರುಗಳೇ?
ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಗೊಂದಲ ಇದ್ದೇ ಇರುತ್ತೆ. ಈ ಗೊಂದಲಕ್ಕೆ ಮೂಲ ಕಾರಣ ಏನು ಅಂತಂದ್ರೆ, ಆಪ್ಷನ್ಗಳನ್ನ ಹೆಚ್ಚಾಗಿಟ್ಕೊಂಡಿರೋರಿಗೆ ಗೊಂದಲ ಸ್ಟಾರ್ಟ್.
ಹ್ಮ್. ಏನ್ ಗುರುಗಳೇ, ಏನ್ ಗುರುಗಳೇ?
ಆಪ್ಷನ್ಗಳನ್ನ ಅಂದ್ರೆ ಸಿಕ್ಕಿರುವಂತ ಅವಕಾಶಗಳನ್ನ.
ಹಾ. ಹ್ಮ್.
ಇವಾಗ ಒಂದು ಉದಾಹರಣೆ, ವೆಂಕಟೇಶ್ಗೆ ಮದುವೆ ಆಗ್ಬೇಕು, ಒಂದು 6 ಜನ ಹುಡುಗಿರು ಫೋಟೋ ತೋರಿಸ್ತಾರೆ.
ಹಾ.
ರೂಮಲ್ಲೆಲ್ಲ ತಗ್ಲಾಕೊಂಬಿಟ್ಟು ನಾನು ಈ ಹುಡುಗಿನ ಮದುವೆ ಆಗಲ್ಲ, ಇವಳು ಚೆನ್ನಾಗವಳೆ ಆದ್ರೆ ಕಣ್ ಸರಿ ಇಲ್ಲ, ಇದು ಕಣ್ ಚೆನ್ನಾಗಿದೆ ಆದರೆ ಇವಳು ಏನೋ ಕಪ್ಪಗಿದ್ದಾಳೆ, ಈ ರೀತಿ 6 ಜನಕ್ಕೂ ಏನೋ ಒಂದು ಪ್ಲಸ್ ಪಾಯಿಂಟು, ಏನೋ ಒಂದು ಮೈನಸ್ ಪಾಯಿಂಟು, ಇವಳನ್ನ ಮದುವೆ ಆಗಲ್ಲ, ಇವಳನ್ನ ಮದುವೆ ಆಗಲ್ಲ.
ಹ್ಮ್
ಅದಕ್ಕೆ ಆಪ್ಷನ್ಗಳನ್ನ ಜಾಸ್ತಿ ಇಟ್ಕೊಂಡಿದ್ರೆ ಏನಾಗುತ್ತೆ, ನಮಗೆ ಗೊಂದಲಗಳು ಇನ್ನೂ ಹೆಚ್ಚಾಗುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ 6 ಜನ ಇರಲಿ 60 ಜನ ಇರಲಿ ಫೋಟೋದಲ್ಲಿ, ಅದಷ್ಟರಲ್ಲೂ ಎರಡನ್ನ ಆಯ್ಕೆ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಎರಡನ್ನ ಇಟ್ಕೊಂಡು ಇನ್ನು ಮಿಕ್ಕಿದ್ನೆಲ್ಲ ಅರ್ಧಾಕ್ಬಿಡ್ಬೇಕು, ರಿಜೆಕ್ಟ್ ಮಾಡ್ಬಿಡ್ಬೇಕು.
ಹ್ಮ್.
ಆ ಎರಡರಲ್ಲಿ ಒಂದನ್ನ ಆಯ್ಕೆ ಮಾಡಬೇಕು.
ಹಾ ಹಾ ಹಾ.
ಒಂದನ್ನ ಯಾಕೆ ಅಂತಂದ್ರೆ, ಪ್ರತಿ ಒಬ್ಬ ಮನುಷ್ಯನಿಗೆ ಒಂದು ಹೆಜ್ಜೆ ಇಟ್ಟರೆ ಕವಲೊಡೆದ ದಾರಿಗಳು, ಎರಡು ದಾರಿಗಳು ಸಿಗ್ತವೆ.
ಹ್ಮ್.
ಒಂದು ನೆಗೆಟಿವ್ ದಾರಿ, ಇನ್ನೊಂದು ಪಾಸಿಟಿವ್ ದಾರಿ. ಒಂದು ಒಳ್ಳೆ ದಾರಿ, ಇನ್ನೊಂದು ಕೆಟ್ಟ ದಾರಿ.
ಹೌದು
ಒಂದು ನಮಗೆ ಲಾಭ ತಂದ್ಕೊಡುತ್ತೆ, ಇನ್ನೊಂದು ನಷ್ಟ ತಂದ್ಕೊಡುತ್ತೆ.
ಹೌದು ಗುರುಗಳೇ.
ಹೌದು ಗುರುಗಳೇ, ಹೌದು ಗುರುಗಳೇ.
ನಾನು ಹೇಳೋದನ್ನ ನಷ್ಟ ಆದರೂ ಪರವಾಗಿಲ್ಲ, ಲಾಭ ಆದರೂ ಪರವಾಗಿಲ್ಲ, ನಿರ್ಧಾರಗಳು ಅತ್ಯದ್ಭುತವಾಗಿ ಸ್ಟ್ರಾಂಗ್ ಆಗಿರಬೇಕು. ನಾನು ಹೇಳ್ತಾ ಇದ್ದೀನಿ, ನಷ್ಟ ಮಾಡ್ಕೊಳ್ಳಿ ಪರವಾಗಿಲ್ಲ, ಎಡು ಬೀಳಿ, ಅನುಭವ ಸಿಗುತ್ತೆ, ಬಟ್ ಆಯ್ಕೆ ಮಾತ್ರ ಒಂದೇ ಇರಬೇಕು.
ಹ್ಮ್ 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 ಒಂದ್ ಸರಿ ಆಯ್ಕೆ ಮಾಡಿದ್ರೆ ತಿರ್ಗಾ ಹಿಂತಿರುಗಿ ನೋಡಬಾರ್ದು ಅಂತ ಹೇಳಿದ್ರು.
ಹಿಂತಿರುಗ ಅದು ಏನಾದರೂ ಆಗ್ಬಿಡ್ಲಿ, ಲಾಸ್ ಆಗ್ಲಿ ಪರವಾಗಿಲ್ಲ, ಮುಂದಕ್ಕೆ ಎಚ್ಚೆತ್ಕೊಳ್ಳೋಣ.
ಹ್ಮ್
ಆದರೆ ಆಯ್ಕೆ ಒಂದೇ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆಯ್ಕೆ ಒಂದಿರಬೇಕಾದ್ರೆ ಆಪ್ಷನ್ಗಳು ಎರಡು ಬಂದೇ ಬರ್ತದೆ. ಇದು ಭಗವಂತ ನಿಸರ್ಗದಲ್ಲಿರುವಂಥದ್ದು. ಹಗಲು ರಾತ್ರಿ ಹೇಗಿದೆಯೋ, ಗಂಡು ಹೆಣ್ಣು ಹೇಗಿದೆಯೋ, ಒಳ್ಳೇದು ಕೆಟ್ಟದ್ದು ಹೇಗಿದೆಯೋ, ಅದೇ ರೀತಿ ಪ್ರತಿಯೊಬ್ಬನಿಗೂ ಎರಡೆರಡು ಆಪ್ಷನ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಈ ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಅದು ನೆಗೆಟಿವ್ ಆದರೂ ಪರವಾಗಿಲ್ಲ, ಯಾಕೆ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ ಮುಂದೆ ಬಿದ್ದರೆ ಎಚ್ಚೆತ್ಕೊಳ್ಳೋಣ.
ಸರಿ. ಹ್ಮ್ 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 ಹ್ಮ್
ಆದ್ರಿಂದ ಖಂಡಿತವಾಗ್ಲೂ ಬಹಳಷ್ಟು ಕನ್ಫ್ಯೂಷನ್ ಇದ್ದರೆ, ಕೆಲವೊಬ್ಬರು ಈ ಸಾಮಾಜಿಕವಾದ ಕನ್ಫ್ಯೂಷನ್ ಅನ್ನು ಇಟ್ಕೊಂಡಿರ್ತಾರೆ, ಓಕೆ ಅದನ್ನ ಬಿಟ್ಟರು ನಡೆಯುತ್ತೆ, ಮಾಡಿದ್ರು ನಡೆಯುತ್ತೆ.
ಹ್ಮ್
ಕೆಲವೊಂದು ಕೌಟುಂಬಿಕವಾಗಿ ಕನ್ಫ್ಯೂಷನ್ ಇಟ್ಕೊಂಡಿರ್ತಾರೆ, ಇಲ್ಲಿ ಜಗಳಗಳು ಸ್ಟಾರ್ಟ್ ಆಗ್ತವೆ, ನೆಮ್ಮದಿ ಇರೋದಿಲ್ಲ, ತೃಪ್ತಿ ಇರೋದಿಲ್ಲ.
ಹಾ ಹೌದು ಹೌದು.
ಮತ್ತೆ ಕೆಲವರು ವೈಯಕ್ತಿಕವಾಗಿ ಗೊಂದಲಗಳನ್ನು ಇಟ್ಕೊಂಡಿರ್ತಾರೆ, ಇವ್ರಿಗೆ ಆರೋಗ್ಯನೇ ಇರೋದಿಲ್ಲ.
ಹ್ಮ್ ಹ್ಮ್
ಆದ್ರಿಂದ ಇದೆಲ್ಲವನ್ನ ಸ್ವಲ್ಪ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು ಅಂದ್ರೆ ನೇರವಾಗಿ ಪರ್ಸ್ನಲ್ ಆಗಿ ಬಂದು ಭೇಟಿ ಆದರೆ ಖಂಡಿತವಾಗ್ಲೂ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಡೆಫಿನೆಟ್ಲಿ ತೀರಿಸ್ತೀನಿ.
ಇಲ್ಲ, ಬರ್ತೀನಿ ಗುರುಗಳೇ, ಖಂಡಿತ ಪ್ರಶ್ನೆ ಬರ್ತೀನಿ ಗುರುಗಳೇ. ಇನ್ನೊಂದು ಕ್ವಶನ್ ಗುರುಗಳೇ.
ಹೇಳಪ್ಪ.
ಗುರುಗಳೇ, ಈಗ ನನ್ಗೆ ಏನಾಗುತ್ತೆ ಅಂತಂದ್ರೆ, ನಾನು ಟ್ಯಾಬ್ಲೆಟ್ ನ ತಗೋತೀನಿ, ಒಂದು 10, 10:30 ತಗೋತೀನಿ ಟ್ಯಾಬ್ಲೆಟ್ ನ.
ಓಕೆ.
ಅದೇನಾಗುತ್ತೆ ಅಂತಂದ್ರೆ, ನಾನು ಬೆಳಗಿನ ಜಾವ ಒಂದು 9, 8:30 9 ಗಂಟೆವರೆಗೂ ನಿದ್ರೆ ಮಾಡಿದ್ರೆ ಅದು ಏನು ಸಮಸ್ಯೆ ಅಂತ ಅನ್ಸಲ್ಲ.
ಹ್ಞೂ.
ತಿರ್ಗಾ ಬೆಳಗಿನ ಜಾವ ನಾನು ಕೆಲ್ಸಕ್ಕೆ ಆರಂಭ ಕೊಟ್ಟೋಗ್ಬಿಡ್ತೀನಿ.
ಓಕೆ.
ಬಟ್ ನಾನು ಬೇಗ 6 ಗಂಟೆಗೆ ಎದ್ಬಿಡೋದು, 5:30ಗೆ ಎದ್ಬಿಡೋದು, ಈ ತರ 6 ಗಂಟೆ ಆ ಥರ ಎದ್ಬಿಟ್ರೆ ಅದು ಒಂದ್ ವಾರ ಒಂದ್ 15 ದಿವಸ ಎದ್ಬಿಟ್ರೆ ತಲೆ ನೆತ್ತಿಲಿ ಕ್ಯಾಚ್ ಆದಂಗ ಆಗ್ಬಿಡುತ್ತೆ, ಒಂಥರ ಹಿಡ್ಕೊಂಡಂಗ ಆಗ್ಬಿಡುತ್ತೆ, ಟೆನ್ಷನ್ ತರ.
ಹ್ಞೂ. ಹೌದು.
ಅದಕ್ಕೆ ಏನ್ ಮಾಡ್ಬೇಕು ಗುರುಗಳೇ? ಈಗ ನಾನು ಸುಮ್ನೆ ನೆಮ್ಮದಿಯಾಗಿ ನಿದ್ದೆ ಮಾಡೋದೇ ಒಳ್ಳೇದು, ಅಥವಾ ಸಂಜೆ ವ್ಯಾಯಾಮ ಮಾಡೋದ್ರೆ ಸಂಜೆ ಟೈಮ್ ಇಟ್ಕೊಂಡು, ಈಗ ಟ್ಯಾಬ್ಲೆಟ್ ನಾವು ತಗೊಂಡ ಮೇಲೆ ಈಗ 10 ಗಂಟೆ ತಗೊಂಡ್ರೆ ಬೆಳಿಗ್ಗೆ ಆರಾಮಾಗಿ ಒಂದು 8:30 9 ಗಂಟೆ ನೆಮ್ಮದಿಯಾಗಿ ನಿದ್ರೆ ಮಾಡಿ ಆಮೇಲೆ ಸಂಜೆ ಮೇಲೆ ವ್ಯಾಯಾಮ ಮಾಡೋದು ಒಳ್ಳೇದು, ಅಥವಾ ಈಗ ಬೆಳಿಗ್ಗೆ ಎದ್ರೆ 100% ಹಿಂಗಾಗುತ್ತೆ ಇದು.
ಇಲ್ಲ ಇಲ್ಲ, ಮೊದಲು ಹ್ಞೂ.
ಯಾಕೆಂದ್ರೆ ನಾನು ಎಷ್ಟೊಂದ್ ಸರಿ ನೋಡ್ಬಿಟ್ಟಿದೀನಿ, ಏನಾಗ್ಬಿಡುತ್ತೆ, ಬೆಳಿಗ್ಗೆ ಬೇಗ 6 ಗಂಟೆಗೆ ಎದ್ಬಿಟ್ಟ ಅಂತಂತಂದ್ರೆ ನನ್ಗೆ ಅದು ಒಂದು 10 ದಿವಸ ಆದ ತಕ್ಷಣ ನತ್ತಿ ಸೆಂಟರ್ ಏನಾಗುತ್ತೆ, ಕ್ಯಾಚ್ ಆಗುತ್ತೆ ಫುಲ್ಲು, ಹಿಂಗ್ ಹಿಡ್ಕೊಂಡಂಗಿರುತ್ತೆ.
ಹೌದು. ಹ್ಞೂ ಹ್ಞೂ.
ಆಗ ತಿರ್ಗಾ ಡಾಕ್ಟರ್ ಹತ್ರ ಹೋದ್ರೆ ಅದಕ್ಕೆ ಟೆನ್ಷನ್ ರಿಲೀಫ್ ರಿಲ್ಯಾಕ್ಸ್ ಆಗೋ ತರ ಟ್ಯಾಬ್ಲೆಟ್ ಇಂಜೆಕ್ಷನ್ ಕೊಡ್ತಾರೆ ಒಂದ್ 3-4 ದಿವಸ, ಅದಾದ್ಮೇಲೆ ತಿರ್ಗಾ ರಿಲೀಫ್ ಆಗುತ್ತೆ.
ಓಕೆ.
ಈಗ ನಾನು ಮಲ್ಕೊಳ್ಳೋದು ಒಳ್ಳೇದು ಅಥವಾ ಬೆಳಿಗ್ಗೆ ಬೇಗ ಏಳೋದು ಒಳ್ಳೇದು ಗುರುಗಳೇ?
ನೋಡು ಮಿತ್ರ, ಮನುಷ್ಯನಿಗೆ ನಿದ್ದೆ ಬಹಳ ಬಹಳ ಅವಶ್ಯಕತೆ, ಊಟ ನೀರಿಗಿಂತನೂ.
ಹಾ ಹಾ ಹಾ
ಆ ನಿದ್ರೆನ ನಾವು ಹೆಚ್ಚಾಗೂ ಮಾಡೋಕ್ಕಾಗಲ್ಲ, ಕಡಿಮೆನೂ ಮಾಡೋಕ್ಕಾಗಲ್ಲ.
ಹಾ ಹಾ
ಹೆಚ್ಚು ಮಾಡಿದ್ರೂ ಆರೋಗ್ಯಕ್ಕೆ ಹೊಡೆತ ಬೀಳುತ್ತೆ, ಕಡಿಮೆ ಮಾಡಿದ್ರೂ ಆರೋಗ್ಯಕ್ಕೆ ಹೊಡೆತ ಬೀಳುತ್ತೆ.
ಸರಿ ಗುರುಗಳೇ.
ಇಲ್ಲಿ ಬೆಳಿಗ್ಗೆ ಹೊತ್ತು ಜಲ್ದಿ ಎದ್ದೇಳಬೇಕು ಅಂದರೆ ರಾತ್ರಿ ಜಲ್ದಿ ಮಲ್ಕೊಳ್ಬೇಕು.
ಸರಿ ಸರಿ ಗುರುಗಳೇ, ಆಯ್ತು ಗುರುಗಳೇ.
ರಾತ್ರಿ ಲೇಟಾಗಿ ಮಲ್ಕೊಂಡು ಬೆಳಿಗ್ಗೆ ಲೇಟಾಗಿ ಎದ್ದೇಳಲೇಬೇಕಾಗುತ್ತೆ. ರಾತ್ರಿ ಲೇಟಾಗಿ ಮಲಗಿದ್ರೆ, ಅದನ್ನ ರಾತ್ರಿ ಲೇಟಾಗಿ ಮಲ್ಬಿಟ್ಟು ಬೆಳಿಗ್ಗೆ ಜಲ್ದಿ ಎದ್ದೇಳ್ತೀನಿ ಅಂದರೆ ಆ ಥರ ತಲೆನೋವುಗಳು, ಶರೀರದಲ್ಲಿ ಕೆಲವೊಂದು ಊನಗಳು ಅಂದರೆ ಕೆಲವೊಂದು ಸಮಸ್ಯೆಗಳು ಉದ್ಭವ ಆಗ್ತವೆ.
ಹಾ
ಆ ರೀತಿ ಮಾಡಬಾರ್ದು ಮನುಷ್ಯನಿಗೆ.
ಆಯ್ತು ಗುರುಗಳೇ.
ಅದರಲ್ಲೂ ನಿಮ್ಮ 44 ವರ್ಷ ಅಂತ ಹೇಳಿದ್ರಿ, 44 ವರ್ಷಕ್ಕೆ ಕಡಿಮೆ ಅಂದರೂ ಒಂದು 8 ಗಂಟೆ ನಿದ್ದೆ ಮಾಡ್ಬೋದು.
ಹಾ
ತುಂಬ ಕಡಿಮೆ ಅಂದರೆ 7 ಗಂಟೆನಾದರೂ ಬೇಕೇ ಬೇಕು.
ಹಾ ಓಕೆ ಗುರುಗಳೇ, ಓಕೆ ಓಕೆ.
ಅಷ್ಟು ನಿದ್ದೆ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರ್ತದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಕೆಲವರು ಇಲ್ಲಿ ಸಾಧಕರು ಬರ್ತಾರೆ, ಗುರುಜಿ ನನಗೆ 50 ವರ್ಷ ಆಗಿದೆ, ಬಟ್ ನನಗೆ 8 ಅವರ್ ನಿದ್ದೆ ಬೇಡ, ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತ. ಒಬ್ಬ ವ್ಯಕ್ತಿ ನಾನು 3 ಗಂಟೆ ನಿದ್ದೆ ಮಾಡ್ತಾನೆ, 3 ಗಂಟೆ, ಇನ್ನು 21 ಗಂಟೆ ಅವನು ಕೆಲಸ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆ 3 ಗಂಟೆ ಯಾಕೆ ನಿದ್ದೆ ಮಾಡಿ ಅವನು ಆರೋಗ್ಯವಾಗಿದ್ದಾನೆ ಅಂತಂದ್ರೆ ಅದು ನಾರ್ಮಲ್ ನಿದ್ದೆ ಅಲ್ಲ, ಡೀಪ್ ಸ್ಲೀಪ್ ಅಂತಾರೆ, ಅಂದ್ರೆ ಯೋಗ ನಿದ್ರೆ ಅಂತ ಕರೀತಾರೆ ಅದನ್ನು.
ಹ್ಮ್ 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 ಯೋಗ ನಿದ್ರೆ. ಹಾ ಹಾ
ಆ ಯೋಗ ನಿದ್ರೆಗಳನ್ನು ಮಾಡಿ 8 ಗಂಟೆಯಲ್ಲಿ ಪರಿಪೂರ್ಣವಾದ ನಿದ್ದೆ ಹೇಗಾಗುತ್ತೋ ಅದೇ ರೀತಿ 3 ಗಂಟೆಯಲ್ಲಿ ನಿದ್ದೆ ಮಾಡಿ ಅವನು ಮಿಕ್ಕಿದ ಕೆಲಸಗಳನ್ನು ಮಾಡ್ಕೊಳ್ತಾನೆ ಮಿಕ್ಕಿದ ಸಮಯದಲ್ಲಿ. ಆದರೆ ಎಲ್ಲರೂ ಈ ರೀತಿ ಮಾಡೋದಕ್ಕಾಗೋದಿಲ್ಲ.
ಹಾ ಸರಿ ಸರಿ ಗುರುಗಳೇ, ಸರಿ.
ನೇರವಾಗಿ ಬಂದು ಭೇಟಿ ಮಾಡಿದ್ರೆ ಅವರ ಪೂರ್ವಾಪರಗಳನ್ನು ತಿಳಿದು ಅವರಿಗೆ ಮನಸ್ಥಿತಿಗೆ ಪರಿಸ್ಥಿತಿಗೆ ಅನುಗುಣವಾಗಿರುವಂತಹ ಸಲಹೆ ಸೂಚನೆಗಳನ್ನು ಕೊಡ್ತೀನಿ.
ಹ್ಮ್
ಆಗ ಮಾಡ್ಬೋದೇ ಹೊರತು ಬ್ಲೈಂಡಾಗಿ ಯಾವುದನ್ನು Follow ಮಾಡಬೇಡಿ.
ಸರಿ ಸರಿ.
ಸದ್ಯಕ್ಕೆ ಜನರಲ್ ಆಗಿ ಹೇಳುವಂಥ ವಿಚಾರಗಳನ್ನು ನಾನು ಪಬ್ಲಿಕ್ಕಲ್ಲಿ ಹೇಳ್ತೀನಿ, ಬಟ್ ವೈಯಕ್ತಿಕವಾಗಿ ಹೇಳುವಂಥದ್ದು ಬೇರೆ ಇರ್ತವೆ.
ಹ್ಮ್ ಹ್ಮ್
ನೇರವಾಗಿ ಬಂದರೆ ಖಂಡಿತವಾಗಿ ತಿಳಿಸ್ತೀನಪ್ಪ. ಓಕೆ,
ಆಯ್ತು ಆಯ್ತು ಗುರುಗಳೇ, ತಮ್ಮದೊಂದು ಅಪಾಯಿಂಟ್ಮೆಂಟ್ ತಗೊಂಡು ನಾನು ನೇರವಾಗಿ ಬಂದು ತಮ್ಮನ್ನ ಭೇಟಿ ಆಗ್ತೀನಿ.
ಖಂಡಿತವಾಗ್ಲೂ ಮಿತ್ರ.
ಮತ್ತೆ ನೀವು ಹೇಳೋ ಒಂದು ಪ್ರತಿಯೊಂದು ಮಾತುಗಳು ಗುರುಗಳೇ ಎಷ್ಟು ಒಂದು ಒಂದು ಮೋಟಿವೇಶನ್ ಮಾಡುತ್ತೆ, ಮತ್ತೆ ಎಷ್ಟು ಮನಸ್ಸಿಗೆ ಒಂದು ಸಮಾಧಾನ ಆಗುತ್ತೆ.
ಹೌದು ಹೌದು.
ಪ್ರತಿಯೊಂದು ನೀವು ಮಾಡ್ತಾ ಇರೋ ಒಂದು ನೀವು ಇದ್ರಲ್ಲಿ ಮಾಡ್ತಾ ಇರೋದಂತೂ ನಿಜವಾಗ್ಲೂ ಹೇಳ್ತೀನಿ, ಸಾರ್ವಜನಿಕರಿಗೆ ಮತ್ತೆ ಈ ಜನಗಳಿಗೆಲ್ಲ ನಿಜವಾಗ್ಲೂ ಅದರಿಂದ ಒಂದು ಒಳ್ಳೇದಾಗುತ್ತೆ. ನಿಮ್ಗೆ ದೇವ್ರು ಖಂಡಿತ ಒಳ್ಳೇದ್ ಮಾಡ್ತಾನೆ ಗುರುಗಳೇ. ಯಾಕೆಂತಂದ್ರೆ ನಿಮ್ಮ ಒಂದು ಇದರಿಂದ ನಾನೊಂದು ಡೈಲಿ ನೋಡ್ತಾ ಇರ್ತೀನಿ ಗುರುಗಳೇ ನಿಮ್ದನ್ನ. ಈಗ ನೋಡಿದ್ರೆ ಲೈವ್ ಅಲ್ಲಿ ಬರ್ತಾ ಇದ್ರಲ್ಲ ಅಂತ ಹೇಳಿ ತಗೊಂಡು ಫೋನ್ ಎತ್ಕೊಂಡು ಅದಕ್ಕೆ ಫೋನ್ ಎತ್ಕೊಂಡು ಮಾಡಿದೆ ಗುರುಗಳೇ ತಮ್ಗೆ.
ಧನ್ಯವಾದ ಮಿತ್ರ,
ತಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ ಗುರುಗಳೇ.
ಸಂತೋಷಪ್ಪ, ಬಹಳ ಸಂತೋಷ ಆಯಿತು.
ಒಂದು ಅಪಾಯಿಂಟ್ಮೆಂಟ್ ತಗೊಂಡು ತಮ್ಮ ಹತ್ರ ಬಂದು ಭೇಟಿ ಆಗ್ತೀನಿ ಗುರುಗಳೇ.
ಖಂಡಿತವಾಗ್ಲು ಮಿತ್ರ, ಬನ್ನಿ ಬನ್ನಿ.
ಹಾ ಸರಿ ಗುರುಗಳೇ, ಇದೇ ನಂಬರ್ಗೆ ಇಲ್ವಾ ಗುರುಗಳೇ ಅಪಾಯಿಂಟ್ಮೆಂಟ್ ತಗೋಬೇಕಂದ್ರು?
ಧನ್ಯವಾದ. ಹೌದು ಹೌದು, ಇದೇ ನಂಬರು.
ಹಾ ಸರಿ ಗುರುಗಳೇ, ಸರಿ ಗುರುಗಳೇ, ಧನ್ಯವಾದ ಗುರುಗಳೇ.
ಓಕೆಪ್ಪ, thank you, ಧನ್ಯವಾದಗಳು, ಧನ್ಯವಾದ.
Thank you ಗುರುಗಳೇ, thank you.